ಎಲ್ಲರಿಗೂ ನಮಸ್ಕಾರ. ಜಾತ್ರೆ, ಸುಬ್ರಹ್ಮಣ್ಯ ಜಾತ್ರೆ ಅಂತ ಹೇಳಿದರೆ ವಿಶೇಷವಾದ ಜಾತ್ರೆ. ಮೊನ್ನೆ ಮೊನ್ನೆ ನಮ್ಮ ಕಡೆ ಹಬ್ಬ ಅಂತ ಹೇಳ್ತೇವೆ. ಆ ದಿವಸ ಗು ನಮ್ಮದು ಮೊದಲ ಹಿಂದಿನ ಸಂಪ್ರದಾಯದ ಪ್ರಕಾರ ಜಾನುವಾರು ಎಳೆಯುವುದು ಅಂತ ಹೇಳ್ತಿದ್ದರು. ಕುಲ್ಕುಂದ ಜಾತ್ರೆ ಅದು ಸ್ಟಾರ್ಟ್ ಆಗಿದೆ ಮೊನ್ನೆ ಸಾಂಪ್ರದಾಯಿಕವಾಗಿ. ಈಗ ದನಗಳು ತುಂಬ ಇಲ್ಲದಿದ್ದರೂ ಸಾಂಪ್ರದಾಯಿಕವಾಗಿ ಆ ಆಚರಣೆ ಮಾಡಿಕೊಂಡು ಸ್ಟಾರ್ಟ್ ಮಾಡಿದೆ. ಅಂದಿನಿಂದ ನಾ ಈಗ ನಾ ಇಪ್ಪತ್ತೇಳಕ್ಕೆ ಕೊಪ್ಪರಿಗೆ ಏರುವಂಥದ್ದು. ಆನಂತರ ನಿರಂತರ ಬೇರೆ ಬೇರೆ ದೇವರ ವಾಹನದಲ್ಲಿ ಅವರಿಗೆ ರಥೋತ್ಸವಗಳಾಗಲಿಕ್ಕಿದೆ. ಅನಂತರ ಚಂಪಾಷಷ್ಠಿ ಪಂಚಮಿ ರಥಗಳು ನಡೀಲಿಕ್ಕಿದೆ. ಆ ಮುಖಾಂತರ ಅಲ್ಲಿ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡಿಬೇಕು ಅಂತ ಹೇಳುವ ಉದ್ದೇಶದಿಂದ ಷಷ್ಠಿ ಜಾತ್ರೆ ವಿಶೇಷವಾದ ಜಾತ್ರೆ. ಇಡೀ ನಮ್ಮ ದೇಶದಲ್ಲೇ ಒಂದು ವಿಶಿಷ್ಟವಾದ ದೇವಸ್ಥಾನ ಅಂತ ಹೇಳಿದರೆ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ. ಇಲ್ಲಿ ಫಿಲ್ಮ್ ಸ್ಟಾರ್ಗಳು ಬಂದಿರ್ಬೋದು, ರಾಜಕಾರಣಿಗಳು ಬರ್ತಾರೆ, ಇವತ್ತು ಕ್ರಿಕೆಟರ್ಸ್ಗಳು ಬರ್ತಾರೆ, ಎಲ್ಲರೂ ಬಂದು ಇಲ್ಲಿ ಅವರ ಒಂದು ಸೇವೆಯನ್ನು ಮಾಡಿಕೊಂಡು ಹೋಗಿ ಅದರಿಂದ ಉನ್ನತ ಸ್ಥಾನವನ್ನು ಪಡೆದವರು ಎಷ್ಟೋ ಜನ ಇದ್ದಾರೆ. ಆ ನಿಟ್ಟಿನಲ್ಲಿ ನಾಳೆ ದಿನ ಜಾತ್ರೆಗೆ ಬಂದವರಿಗೂ ಕೂಡ ಅದೇ ರೀತಿಯ ಒಂದು ಸ್ಥಾನಮಾನ ಸಿಗಬೇಕು. ಅಲ್ಲಿ ಯಾರ್ಯಾರು ಭಕ್ತರು ಬರ್ತಾರೆ ಅವರಿಗೆಲ್ಲ ಯಾವುದೇ ರೀತಿಯ ಕೊರತೆಗಳಾಗಬಾರ್ದು. ಕುಡಿಯುವ ನೀರಿನಿಂದ ಹಿಡಿದು ಶೌಚಾಲಯದವರೆಗೆ ಯಾವುದೇ ತೊಂದರೆಗಳಾಗದ ರೀತಿಯಲ್ಲಿ ಹೊತ್ತು ಹೊತ್ತಿಗೆ ಮೂರು ಹೊತ್ತಿಗೆ ವ್ಯವಸ್ಥೆ, ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ, ರಾತ್ರಿ ಊಟ, ಮಲಗಲಿಕ್ಕೆ ಬೇಕಾದ ವ್ಯವಸ್ಥೆಗಳು, ನಮ್ಮ ವಸತಿ ಗೃಹಗಳನ್ನು ಎಷ್ಟು ಬೇಕೋ ಅಷ್ಟನ್ನೆಲ್ಲ ಪ್ರೈವೇಟ್ ವಸತಿಗಳನ್ನೆಲ್ಲ ಮಾತಾಡಿಸಿಕೊಂಡು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಅದೇ ರೀತಿ ಬಂದಂಥ ಭಕ್ತಾದಿಗಳಿಗೆ ಅಲ್ಲಿ ದರ್ಶನಕ್ಕೆ, ದೇವರ ದರ್ಶನಕ್ಕೂ ಕೂಡ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿಕೊಂಡು ಅಚ್ಚುಕಟ್ಟಾದ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಈಗಾಗಲೇ ನಮ್ಮ ಕಾರ್ಯಕ್ರಮದ ಜೊತೆಗೆ ಒಂದು ದಿವಸದಲ್ಲಿ ನಾವು ಕೃಷಿ ಮೇಳವನ್ನು ಕೂಡ ಮಾಡಿಕೊಳ್ಳುತ್ತಿದ್ದೇವೆ. ಆ ಕೃಷಿಯನ್ನು ಮೇಳವನ್ನು ನೋಡಿಕೊಂಡು ಹೋಗ್ತಾರೆ. ಒಂದು ದಿವ ಸಿಡಿಮದ್ದು, ಅದು ನಮ್ಮ ಸಂಪ್ರದಾಯ, ದೇವರಿಗೆ ವಿಶೇಷವಾದ ಒಂದು ಎಲ್ಲಿ ಆಚರಣೆ ಅಂತೇಳಿ ಸಿಡಿಮದ್ದಕ್ಕೆ ಅಂತ ಇಲ್ಲೇ ಬರ್ತಿದ್ರು ಹಿಂದಿನ ಕಾಲದಲ್ಲಿ. ಆ ನಿಟ್ಟಿನ ಆ ಕಾರ್ಯಕ್ರಮಗಳು ಕೂಡ ನಡೀಲಿಕ್ಕಿದೆ. ಒಟ್ಟು ನಾಳೆ ದಿನ ನಮ್ಮ ಇಪ್ ಹನ್ನೆರಡು ತಾರೀಕಿನವರೆಗೆ ಕೊಪ್ಪರಿಗೆ ಇಳಿಯುವವರೆಗೆ ನಿರಂತರ ಕಾರ್ಯಕ್ರಮ ನಡೀತದೆ. ಆ ದಿವಸ ಬಂಡಿ ಉತ್ಸವ ಇದೆ, ಮತ್ತು ನೇಮೋತ್ಸವಗಳು ಕೂಡ ನಡೀಲಿಕ್ಕಿದೆ. ಅದಕ್ಕೆಲ್ಲ ಭಕ್ತಾದಿಗಳು ಬಂದು ಬೇರೆ ಬೇರೆ ಊರಿನಿಂದ, ಬೇರೆ ನಮ್ಮ ಜಿಲ್ಲೆ ಬಿಟ್ಟು ಹೊರ ರಾಜ್ಯದಿಂದ ಕೂಡ ಬಂದು, ವಿದೇಶದಲ್ಲಿರುವ ನಮ್ಮ ಯಾರು ಇಲ್ಲಿಯ ಭಕ್ತರಿದ್ದಾರೆ ಅವರೆಲ್ಲ ಆ ದಿವಸ ನಮ್ಮ ಊರಿಗೆ ಬಂದು ಈ ಜಾತ್ರೆಯನ್ನು ಯಶಸ್ಸುಗೊಳಿಸಬೇಕು. ಅದರಲ್ಲಿ ನೀವೆಲ್ಲ ಬಂದು ಆ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ತಮ್ಮೆಲ್ಲರಿಗೆ ನಮಸ್ಕಾರ. ಆ, ಇವತ್ತು ನಮ್ಮ ಸುಳ್ಯ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕಿಗಳು ಅವರ ಅಧ್ಯಕ್ಷತೆಯಲ್ಲಿ ನಾವೇ ಸಾರ್ವಜನಿಕರು ಒಂದು ಸಭೆ ಕರೆದು ನಮ್ಮ ಈ ಮುಂದೆ ಒಂದು ಸುಮಾರು ಇಪ್ಪತ್ತು ಏಳು ಹನ್ನೊಂದರಿಂದ ಹನ್ನೆರಡು ಹನ್ನೆರಡುವರೆಗೆ ಈಗ ಯೋಜನೆ ಆಗಿರುವಂಥ ಆ, ನಮ್ಮ ಮಹೋತ್ಸವ ಮತ್ತು ಚಂಪಾಷಷ್ಠಿ ಉತ್ಸವದ ಪೂರ್ವಭಾವಿ ಸಿದ್ಧತೆಗಳು ಒಂದು ಯೋಜನೆ ಮಾಡಲಿಕ್ಕೆ ಮತ್ತು ಪರಿಶೀಲನೆ ಮಾಡಲಿಕ್ಕೆ ಒಂದು ಸಭೆ ಕರೆದಿದ್ದೆವು. ಸೊ ಅದರಲ್ಲಿ ಸುಮಾರು ನಮ್ಮ ಸಾರ್ವಜನಿಕರು ಭಾಗವಹಿಸಿದರು ಮತ್ತು ಬೇರೆ ಬೇರೆ ಫೀಲ್ಡಿಂದ ಜನರು ಬಂದಿದ್ದರು, ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಕೂಡ ಭಾಗವಹಿಸಿದರು. ಅದರದ್ದು ಏನು ಉದ್ದೇಶ ಅಂತ ಹೇಳಿದರೆ, ಮಾನ್ಯ ಶಾಸಕರದಿಂದ ಮತ್ತು ಮಾನ್ಯ ಸಾರ್ವಜನಿಕರಿಂದ ಮತ್ತು ನಮಗೆ ಏನಾದರೂ ಮಾರ್ಗನಿರ್ದೇಶನ ಇದ್ದರೆ ಮಾರ್ಗನಿರ್ದೇಶನ ಇದ್ದರೆ ಅಥವಾ ಫೀಡ್ಬ್ಯಾಕ್ ಇದ್ದರೆ ಅದನ್ನು ಒಳಪಟ್ಟು ಹೇಗೆ ಇದು ಮಾನ್ಯ ಶಾಸಕರು ಹೇಳ್ದಂಗೆ ಇದನ್ನು ಒಂದು ದಕ್ಷಿಣ ಕನ್ನಡ ಇಡೀ ಜಿಲ್ಲೆದು ಒಂದು ಹಬ್ಬ ಅಂತ ಹೇಳಿದರೆ ಅದನ್ನು ತಪ್ಪು ಇರೋದಿಲ್ಲ. ಯಾಕೆಂದರೆ ಕುಕ್ಕೆ ಸುಬ್ರಹ್ಮಣ್ಯ ಹೇಳಿದರೆ ನಮ್ಮ ರಾಜ್ಯದ್ದು ಅತಿ ದೊಡ್ಡ ದೇವಸ್ಥಾನದಲ್ಲಿ ಒಂದೇ. ಸೊ ಅದರಲ್ಲಿ ಈ ಒಂದು ಆಚರಣೆ ನಮ್ಮ ಇಡೀ ಊರ್ದು ಆಚರಣೆ ಮತ್ತು ನಿಮ್ಮ ನಮ್ಮ ಜಿಲ್ಲೆದು ಒಂದು ಆಚರಣೆ ಮತ್ತು ನಮ್ಮ ಜಿಲ್ಲೆದು ಮುಖ ಅಂತ ಹೇಳ್ತೀವಿ ನಾವೇ ಕುಕ್ಕೆ ಸುಬ್ರಹ್ಮಣ್ಯ. ಸೊ ಅದು ಒಳ್ಳೆ ರೀತಿಯಲ್ಲಿ ಹೇಗೆ ನಮ್ಮ ಇಮೇಜ್ ಒಂದು ಹೊರಗೆ ಹೋಗಬೇಕು ಅಂತ ಅದರಿಂದ ಎಲ್ಲ ಕಾಳಜಿ ನಮಗೆ ವಹಿಸಬೇಕಾಗತ್ತೆ, ಅದನ್ನು ನಾವು ವಹಿಸ್ತಾ ಇದ್ದೀವಿ. ಮತ್ತು ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿ ಇ ಒ ಅವರದು ಅಧ್ಯಕ್ಷತೆಯಲ್ಲಿ ನೇತೃತ್ವದಲ್ಲಿ ಉಪಸಮಿತಿಗಳು ಕೂಡ ರಚನೆ ಆಗಿದೆ. ಅದರಲ್ಲಿ ಸುಮಾರು ಒಂದು ಇಪ್ಪತ್ತು ಒಂದು ವಿಚಾರಗಳು ನಮ್ಮ ಇವತ್ತಿನ ಎಜೆಂಡಾದಲ್ಲಿ ನಾವೇ ಸೇರಿಸಿ ಮಾನ್ಯ ಶಾಸಕರಿಂದ ಮತ್ತು ಸಾರ್ವಜನಿಕರಿಂದ ಮಾರ್ಗದರ್ಶನವನ್ನು ಪಡೆದುಕೊಂಡಿದ್ದೀವಿ. ಅದು ಎಲ್ಲ ನಾವೇ ನೋಟಿಂಗ್ ಮಾಡಿ ಇಟ್ಟಿದ್ದೀವಿ. ಅದನ್ನು ಎಲ್ಲ ಒಳಪಟ್ಟು ಈಗ ಮುಂದಿನ ದಿವಸಗಳಲ್ಲಿ ಕೂಡಲೇ ಅದು ಎಲ್ಲ ವ್ಯವಸ್ಥೆ ಮಾಡಲಿಕ್ಕೆ ನಾವೇ ವ್ಯವಸ್ಥೆಗಳು ಮಾಡಿಕೊಡ್ತೀವಿ. ಮತ್ತು ತಮ್ಮ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಕೂಡ ಸಹಕಾರವನ್ನು ನೀಡಬೇಕು. ಮತ್ತು ಹೆಚ್ಚಿನ ಪ್ರಮಾಣಕ್ಕೆ ಇವತ್ತು ಮೀಟಿಂಗಲ್ಲಿ ಕೂಡ ಈ ಒಂದು ಪಾಯಿಂಟ್ ಬಂದಿತ್ತು. ಯಾಕೆಂದರೆ ನಮ್ಮ ಜನರಿಗೆ ಒಂದು ಅರಿವು ಮೂಡಿಸುವಂಥ ಕೆಲಸ ತಮ್ಮ ಮೂಲಕ ಆಗುತ್ತೆ. ಸೊ ಎಕ್ಸಾಕ್ಟ್ಲಿ ನಮ್ಮದು ಏನು ವೇಳಾಪಟ್ಟಿ ಇದೆ, ಯಾವುದು ಯಾವುದು ಉತ್ಸವ, ಯಾವುದು ಹಬ್ಬ, ಯಾವುದು ದಿವ ದಿವಸಕ್ಕೆ ಏನು ಆಚರಣೆ ಇದೆ, ಮತ್ತು ಪಾರ್ಕಿಂಗ್ದು ಏನು ವ್ಯವಸ್ಥೆ, ರೋಡ್ದು ಏನು ವ್ಯವಸ್ಥೆ, ಅದು ಎಲ್ಲ ಮಾಹಿತಿ ತಮಗೆ ನಾವೇ ಮುಂಚಿತವಾಗಿ ಸಾಕಷ್ಟು ಟೈಮ್ ಇರುವಾಗಲೇ ಕೊಡ್ತೀವಿ. ತಾವು ದಯವಿಟ್ಟು ಅದನ್ನು ಸ್ವಲ್ಪ ಅರಿವು ಮೂಡಿಸುವಂಥ ಕೆಲಸವನ್ನು ತಾವು ನಮ್ಮೊಟ್ಟಿಗೆ ಒಂದು ಕೈ ಜೋಡಿಸಿ ಮಾಡಬೇಕಾಗತ್ತೆ ಅಂತ ತಮಗೆ ವಿನಂತಿಯನ್ನು ಪಡ್ಕೊಳ್ತಾ ಅಷ್ಟೇ ಒಂದು ಹೇಳಲಿಕ್ಕೆ ಬಯಸ್ತೀನಿ. ಲಕ್ಷ ಲಕ್ಷ ದೀಪೋತ್ಸವ ಬಗ್ಗೆ ನಮ್ಮ ಇ ಅವರು ಬ್ರೀಫ್ ಮಾಡ್ತಾರೆ. ಅದರ ಮುಂಚಿತವಾಗಿ ಒಂದು ಬ್ರೀಫ್ ಆಗಿ ನಾನೇ ಒಂದು ಭದ್ರತೆ ವ್ಯವಸ್ಥೆಗಳ ಬಗ್ಗೆ ಸ್ವಲ್ಪ ಹೇಳಿರ್ತೀನಿ. ಸೊ ತಮಗೆ ಇವತ್ತು ತಾವುಗಳು ಕೇಳಿರ್ಬೋದು ಮೀಟಿಂಗ್ದಲ್ಲಿ, ನಾವು ಪೊಲೀಸ್ ಇಲಾಖೆಯಿಂದ ಪೊಲೀಸ್ ಇಲಾಖೆ ಒಟ್ಟಿಗೆ ಒಮ್ಮೆ ಆಲ್ರೆಡಿ ಎರಡು ಮೀಟಿಂಗ್ ಮಾಡಾಯಿತು. ಸೊ ಅದರಲ್ಲಿ ಒಂದು ಸುಮಾರು ಎರಡುನೂರ ತೊಂಬತ್ತೊಂದು ಸಿಬ್ಬಂದಿಗಳಿಗೆ ಅವರು ಈ ಹಿಂದೆ ನಿಯೋಜನೆ ಮಾಡಿದರು. ಮತ್ತು ಹಿಂದಿನ ಕಳೆದ ವರ್ಷಗಳಲ್ಲಿ ಕೂಡ ನೂರ ಮೂವತ್ತು ಹೋಮ್ಗಾರ್ಡ್ಗಳಿಗೆ ಅವರು ಕೊರತೆಯನ್ನು ಕೊಟ್ಟಿದ್ದರು. ಆದರೂ ಅಷ್ಟೊಂದು ಅವರಿಗೆ ಆವಾಗ ಸಿಗಲಿಲ್ಲ. ಅದು ಒಂದು ಪಾಯಿಂಟ್ ಕೂಡ ಈ ಸತಿ ನಾವೇ ಕಮಾಂಡೆಂಟ್ ಒಟ್ಟಿಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿ ಅವರೊಟ್ಟಿಗೆ ಕೂಡ ಅದನ್ನು ರೇಸ್ ಮಾಡ್ತೀವಿ. ಸೊ ಅದಕ್ಕೆ ತಾವು ಹೇಳ್ದಂಗೆ ಎಲ್ಲ ಅದನ್ನು ಹೇಗೆ ನಿಯೋಜನೆ ಆಗುತ್ತೆ, ಬಂದೋಬಸ್ತ್ ಡ್ಯೂಟಿನ ಯಾರ್ಯಾರಿಗೆ ಆಗಬೇಕು, ನಮ್ಮ ದೇವಸ್ಥಾನದ ಭದ್ರತಾ ಸಿಬ್ಬಂದಿಗಳು ಬೇರೆ ಪ್ರತ್ಯೇಕವಾಗಿ ಒಂದು ಟೀಮ್ ಇದೆ, ಸೆಕ್ಯೂರಿಟಿ ಟೀಮ್ ಇದೆ, ಅವರು ಹೇಗೆ ಸೇರಿಸ್ಕೊಂಡು ಅದರ ಡಿಪ್ಲಾಯ್ಮೆಂಟ್ ಪ್ಲ್ಯಾನು ಅದೆಲ್ಲ ನಮಗೆ ರೆಡಿ ಮಾಡ್ತಾ ಇದ್ದೀವಿ. ಅದನ್ನು ಕೂಡ ತಮಗೆ ಮುಂಚಿತವಾಗಿ ಒಂದು ನಾವೇ ಮಾಹಿತಿಯನ್ನು ಕೊಡ್ತೀವಿ. ಮತ್ತು ವಿ ಐ ಪಿ ಪಾಸು ಗಾಡಿಗಳಿಗೆ ಒಂದು ಪ್ರತ್ಯೇಕವಾದ ವಿ ಐ ಪಿ ಪಾಸು, ಮತ್ತು ಎಂಟ್ರಿಗೆ ನಮ್ಮ ಇಂಡಿವಿಜುವಲ್ ಎಂಟ್ರಿಗೆ ಕೂಡ ಒಂದು ವಿ ಐ ಪಿ ಪಾಸು ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಇದು ಹಿಂದಿನ ಮೀಟಿಂಗ್ಗಳ ನಿರ್ಣಯ ಆಯಿತು. ಇವತ್ತು ಕೂಡ ಆ ಪ್ರಸ್ತಾವನೆಯನ್ನು ನಾವೇ ಮಾನ್ಯ ಶಾಸಕಿ ಅವರದ್ದು ಅಧ್ಯಕ್ಷತೆಯಲ್ಲಿ ಆಗಿರುವಂಥ ಮೀಟಿಂಗಲ್ಲಿ ಕೂಡ ಇಟ್ಟಿದ್ದೀವಿ. ಸೊ ಅದರಲ್ಲಿ ಏನು ಈಗ ನಮಗೆ ಫೀಡ್ಬ್ಯಾಕ್ ಬಂದಿದೆ ಅದನ್ನೆಲ್ಲ ಒಳಪಟ್ಟು ಮುಂದಿನ ಒಂದು ಎರಡು ಮೂರು ದಿವಸಗಳಲ್ಲಿ ತಮಗೆ ಆ ವ್ಯವಸ್ಥೆ ಬಗ್ಗೆ ತಿಳಿಸ್ತೀವಿ. ರೂಲ್ಸ್ ಮಾಡಿ ಎಷ್ಟು ಪಾಸ್ ನಾವೇ ಕೊಡ್ತೀವಿ, ಯಾವುದು ಅದರ ಮೇಲೆ ಕೊಡ್ತೀವಿ ಅಂತ ಅದನ್ನು ಒಂದು ರೂಲ್ಸ್ ಪ್ರಕಾರ ಮಾಡಿಬಿಟ್ಟು ತಮಗೆ ಒಂದು ಟೂ ಟು ತ್ರೀ ಡೇಸ್ ಒಳಗಡೆ ತಮಗೆ ಕೊಡ್ತೀವಿ ಮಾಹಿತಿ. ಆ, ನಮ್ಮ ಕುಕ್ಕೆಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಇಪ್ಪತ್ತು ಏಳು ಹನ್ನೊಂದರಿಂದ ಹನ್ನೆರಡು ಹನ್ನೆರಡುವರೆಗೆ ಚಂಪಾಷಷ್ಠಿ ಮಹೋತ್ಸವವನ್ನು ನಡೀಲಿಕ್ಕೆ ಇದೆ. ಆ, ನಾವೇ ಕೂಡ ಎಲ್ಲರೂ ಒಂದು ತಂಡ ಥರ ಇಡೀ ಊರವರು ಕೈ ಜೋಡಿಸಿ ಆ, ಮತ್ತು ಆಡಳಿತ ವತಿಯಿಂದ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದು ಒಂದು ತಮ್ಮ ಎಲ್ಲರಿಗೆ ಭಕ್ತಗಳಿಗೆ ಒಂದು ಆನಂದಮಯ ಅನುಭವ ಆಗಲಿ ಅಂತ ತಾವು ದಯವಿಟ್ಟು ಇಲ್ಲಿ ಬನ್ನಿ. ಇದು ನಮ್ಮ ನಂಬಿಕೆ ಮತ್ತು ನಮ್ಮ ಕುಕ್ಕೆ ಸುಬ್ರಹ್ಮಣ್ಯದು ಒಂದು ಸಂಸ್ಕೃತಿಯ ಆಚರಣೆ ಇದು. ತಾವು ಎಲ್ಲರೂ ನಮ್ಮ ಇಡೀ ರಾಜ್ಯದಿಂದ ಮತ್ತು ಹೊರಗಿನ ರಾಜ್ಯದಿಂದ ಕೂಡ ಕೂಡ ತುಂಬ ಭಕ್ತಾದಿಗಳು ನಂಬಿಕೆ ಇಟ್ಕೊಂಡು ಬರ್ತಾರೆ. ತಾವು ಎಲ್ಲರೂ ಬನ್ನಿ, ವಿಟ್ನೆಸ್ this huge event. ಮತ್ತು ತಮ್ಮೆಲ್ಲರಿಗೆ ಒಳ್ಳೆಯದಾಗಲಿ ಅಂತ ಮತ್ತು ತಮಗೆ ಅಪೇಕ್ಷಿಸುತ್ತಾ ತಮ್ಮೆಲ್ಲರಿಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತಾ ತಮಗೆ ಇಲ್ಲಿ ಬರಲಿಕ್ಕೆ ವಿನಂತಿಯನ್ನು ಪಡಿಸ್ತೀನಿ.
ಈಗಾಗಲೇ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಮತ್ತು ಗ್ರಾಮಸ್ಥರ ಸಲಹೆ ಹಾಗೂ ಅಧಿಕಾರಿಗಳ ಕೆಲವೊಂದು ಮಾರ್ಗದರ್ಶನದಂತೆ ಸಭೆಯನ್ನು ನಿಯೋಜನೆ ಮಾಡಿದ್ವಿ. ಎಲ್ಲ ಊರಿನ ಗ್ರಾಮಸ್ಥರು ಸಹಿತ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಮಡೆ ಸ್ಥಾನ, ಹೋದ ವರ್ಷದ ಯಾವ ಥರ ಮಡೆ ಸ್ಥಾನ ಎಡೆ ಸ್ಥಾನ ಇತ್ತೋ ಅದೇ ರೀತಿಯಾಗಿ ಈ ವರ್ಷ ಎಡೆ ಸ್ಥಾನ ಮಾಡ್ತಾ ಇದ್ದೀವಿ. ಉರುಳು ಸೇವೆ ಬಗ್ಗೆ ಭಕ್ತರು ಸಲಹೆ ಕೊಟ್ಟಿದ್ದರು, ಬಿಸಿಲಲ್ಲಿ ಭಕ್ತರು ಸ್ವಲ್ಪ ಸಮಸ್ಯೆ ಆಗುತ್ತೆ, ನೀರಿನ ಟ್ಯಾಂಕ್ಗಳು ಬೇಕಂತ. ನಾವು ದೇವಸ್ಥಾನ ವತಿಯಿಂದ ನೀರಿನ ಟ್ಯಾಂಕ್ಗಳನ್ನು ತಗೊಂಡು ಆ ಎಲ್ಲಿ ಉರುಳು ಸ ಅಲ್ಲಿಂದ ಬರ್ತಾ ಅಲ್ಲಿಂದ ಭಕ್ತರಿಗೆ ಯಾವುದು ತೊಂದರೆ ಆಗಲಾರ್ದಂಗೆ ನಾವು ಸ್ವಲ್ಪ ಮೊದಲೇ ನೀರನ್ನು ಬಿಡ್ ಬಿಟ್ಟು ಅವರಿಗೆ ಅನುಕೂಲ ಮಾಡಿಕೊಡ್ತೀವಿ. ಬೆಳಗ್ಗೆಯಿಂದ ಮಧ್ಯಾಹ್ನ ಹತ್ತು ಗಂಟೆ, ಬೆಳಗ್ಗೆ ಹತ್ತು ಗಂಟೆವರೆಗೂ ನಾವು ಉರುಳು ಸೇವೆ, ಸಾಯಂಕಾಲ ಐದು ಗಂಟೆಯಿಂದ ಆರು ಅಥವಾ ಏಳು ಗಂಟೆವರೆಗೂ ಉರುಳು ಸೇವೆದು ನಾವು ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಈಗಾಗಲೇ ಪೊಲೀಸ್ ಸಲಹೆಯಂತೆ ನಾಲ್ಕು ಐದು ಕಡೆ ನಾವು ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ಅದು ನಾವು ಮಾಧ್ಯಮ ಮಿತ್ರರ ಜೊತೆಗೆ ಅದನ್ನೆಲ್ಲನೂ ವಾಟ್ಸಪ್ ಮೂಲಕ ಅದನ್ನು ಎಲ್ಲ ಪ್ರತಿಯೊಬ್ಬರಿಗೆ ನಾವು ಅದನ್ನು ಹಂಚಿಕೆ ಮಾಡ್ತೀವಿ. ತಾವು ಅದನ್ನೇ ಎಲ್ಲ ಬರುವಂಥ ಭಕ್ತಾದಿಗಳಿಗೆ ಅದನ್ನು ಪ್ರಚಾರ ಪಡಿಸ್ಬೇಕಂತ ನಾವು ಕೇಳ್ತಾ ಇದ್ದೀವಿ.
ಸರ್, ಈಗ ಒಂದು ವೇಳೆ ಬರುವ ಭಕ್ತಾದಿಗಳಿಗೆ ರೂಮಿನ ವ್ಯವಸ್ಥೆ ಸಿಗದಿದ್ದರೆ, ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಸಿಗದಿದ್ದರೆ, ರಥೋತ್ಸವಕ್ಕೆ ಬರ್ತಾರೆ, ಅವರಿಗೆ ನಿಮ್ಮ ಡಿಪಾರ್ಟ್ಮೆಂಟಿಂದ ಯಾವ ರೀತಿ ಸ?
ಭಕ್ತಾದಿಗಳಿಗೆ ಊರಿನ ಬರುವಂಥ ಭಕ್ತರಿಗೆ ಯಾವ ವಸತಿಗಳು ಇರುವುದಿಲ್ವೋ ಅಲ್ಲಿ ನಾವು ಒಂದು ನಮ್ಮ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಒಂದು ನೆರಳಿಂದ ವ್ಯವಸ್ಥೆ ಮಾಡಿ ಅಲ್ಲಿ ಒಂದು ಇಪ್ಪತ್ತು ತಾತ್ಕಾಲಿಕ ಶೌಚಾಲಯಗಳನ್ನು ನಾವು ಮಾಡ್ತೀವಿ. ಆ ಸ್ಥಾನದ್ದು ಸಹಿತ ನೈಟ್ ಸ್ಟೇ ಮಾಡಲಿಕ್ಕೆ ಏನು ನಾವು ತಾತ್ಕಾಲಿಕವಾಗಿ ಶ ನೆರಳಿನ ಶೆಡ್ ಮಾಡ್ತೀವಿ, ಅಲ್ಲಿ ಒಂದು ಮ್ಯಾಟ್ ಹಾಕುವ ಒಂದು ವ್ಯವಸ್ಥೆ ಮಾಡ್ತೀವಿ. ಸೀಟ್ ಹಾಕ್ತೀವಿ, ಅದಕ್ಕೆ ಮೇಲ್ಗಡೆ ಸೀಟ್ ಹಾಕಿ ಕೆಳಗಡೆ ಮ್ಯಾಟ್ ಹಾಕಿ ಅವರು ಉಳಿಲಿಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ.
ಲಕ್ಷ ದೀಪೋತ್ಸವದಲ್ಲಿ ಕುಣಿತ ಭಜನೆಯನ್ನು ನಾವು ಪ್ರಾರಂಭ ಪ್ರತಿ ವರ್ಷದಂತೆ ಈ ವರ್ಷ ಸಹಿತ ನಾವು ಮಾಡ್ತೀವಿ. ಅಲ್ಲಿ ನಮ್ಮ ಕಾಶಿಕಟ್ಟೆವರೆಗೂ ಜನ ಹೆಚ್ಚು ಇರಲಾರ್ದರಿಂದ ನಮ್ಮ ದ್ವಾರ ರಥ ಬೀದಿವರೆಗೂ ಮಾತ್ರ ಕುಣಿತ ಭಜನೆಯನ್ನು ಮಾಡ್ತೀವಿ. ಹಾಗೂ ಬೆಳಗ್ಗೆ ಸಾಯಂಕಾಲ ಆರು ಗಂಟೆಯಿಂದ ಎಂಟು ಗಂಟೆ ಒಳಗೆ ನಾವು ಅದನ್ನು ಕುಣಿತ ಭಜನೆ ಪ್ರಾರಂಭ ಮಾಡ್ತೀವಿ. ಅದರ ಜೊತೆಗೆ ಒಂದು ಸುಮಾರು ಒಂದು ಐವತ್ತು ತಂಡಗಳು ಈಗಾಗಲೇ ಬರ್ತೀವಂತ ಅವರಿಗೆ ನಾವು ಮಾಹಿತಿಯನ್ನು ಕೊಟ್ಟು ಅವರಿಗೆ ನಾವು ಬರಮಾಡ್ತೀವಿ. ಭಕ್ತಾದಿಗಳಿಗೆ ಐದು ದಿನಗಳವರೆಗೆ ಬರುವಂಥ ಭಕ್ತಾದಿಗಳಿಗೆ ಉಪಹಾರದ್ದು ನಾವು ಬೆಳಗಿನ ಉಪಹಾರ ಸಹಿತ ನಾವು ಸಹಿತ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಪ್ರತಿದಿನ ಬೇರೆ ಬೇರೆ ಪಾಯಸಗಳನ್ನು, ಬೇರೆ ಬೇರೆ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಚೌತಿ ದಿವಸ ಲೈಮನ್ ರೈಸ್ ಕಷಾಯ, ಪಲಾವು ಕಷಾಯ, ಉಸುಳಿ ಷಷ್ಠಿ ದಿವಸ. ಅದಕ್ಕೆ ಮಧ್ಯಾಹ್ನದ ಊಟದ ಜೊತೆಗೆ ಚಿತ್ರಾನ್ನ, ಕೋಸಂಬರಿ, ಉಪ್ಪಿನಕಾಯಿ, ಚಟ್ನಿ, ಪಲ್ಯ, ಅನ್ನ, ಸಾರು, ಸಾಂಬಾರು, ಮಜ್ಜಿಗೆ, ಸ್ವೀಟ್, ಪಾಯಸ, ಕೇಸರಿ ಬಾತು. ಚೌತಿ ದಿವಸ ಚಿತ್ರಾನ್ನ, ಕೋಸಂಬರಿ, ಉಪ್ಪಿನಕಾಯಿ, ಚಟ್ನಿ, ಪಲ್ಯ, ಅನ್ನ, ಸಾಂಬಾರು, ಮಜ್ಜಿಗೆ ಹಾಗೂ ಸೇವಿಗೆ ಪಾಯಸ, ಕೇಸರಿ ಬಾತು. ರಾತ್ರಿ ಉಪ್ಪಿನಕಾಯಿ, ಕೋಸಂಬರಿ, ಚಟ್ನಿ, ಪಲ್ಯ, ಅನ್ನ, ಸಾಂಬಾರು, ಪಾಯಸ ಮತ್ತು ಮಜ್ಜಿಗೆ. ಪಂಚಮಿ ದಿನ ಚಿತ್ರಾನ್ನ, ಕೋಸಂಬರಿ, ಉಪ್ಪಿನಕಾಯಿ, ಚಟ್ನಿ, ಪಲ್ಯ, ಅನ್ನ, ಸಾಂಬಾರು, ಸಾಂಬಾರು, ಮಜ್ಜಿಗೆ, ಹುಳಿ ಮತ್ತು ಮಜ್ಜಿಗೆ ಹಾಗೂ ಸಿರಿಧಾನ್ಯಗಳನ್ನು ಸಹಿತ ನಾವು ಕೊಡ್ತಾ ಇದ್ದೀವಿ ಭಕ್ತರಿಗೆ. ಷಷ್ಠಿ ದಿವಸ ಚಿತ್ರಾನ್ನ, ಕೋಸಂಬರಿ, ಉಪ್ಪಿನಕಾಯಿ, ಚಟ್ನಿ, ಪಲ್ಯ, ಅನ್ನ, ಸಾಂಬಾರು, ಸಾಂಬಾರು, ಮಜ್ಜಿಗೆ, ಹುಳಿ ಹಾಗೂ ಸಜ್ಜಿಗೆ. ಸಾಯಂಕಾಲ ರಾತ್ರಿ ಕೋಸಂಬರಿ, ಚಟ್ನಿ, ಪಲ್ಯ, ಸಾರು ಈ ಥರ ನಾವು ಬಗೆ ಬಗೆಯ ಭಕ್ತಾದಿಗಳ ಪೌಷ್ಟಿಕಾಂಶದ ಪದಾರ್ಥ ಊಟದವನ್ನು ಬಡಿಸ್ತಾ ಇದ್ದೀವಿ. ಅದರ ಜೊತೆಗೆ ಪ್ರತಿದಿನವೂ ಸಹಿತ ನಮ್ಮ ಸಹಾಯಕ ಆಯುಕ್ತರ ನಿರ್ದೇಶನ ಮೇರೆಗೆ ಹಾಗೂ ಆಡಳಿತಾಧಿಕಾರಿ ನಿರ್ದೇಶನ ಮೇರೆಗೆ ಪ್ರತಿದಿನ ಪಾಯಸವನ್ನು ಬೇರೆ ಬೇರೆ ರೀತಿಯಲ್ಲಿ ಸುಮಾರು ಆರು ಐದು ಥರ ಪಾಯಸಗಳನ್ನು ನಾವು ಪ್ರತಿದಿನ ಚೇಂಜ್ ಬದಲಾವಣೆ ಮಾಡ್ತಾ ಇದ್ದೀವಿ. ಅದು ಭಕ್ತರು ಸಹಿತ ಈಗ ಅದನ್ನು ಉಣಬಡಿಸ್ತಾ ಇದ್ದೀವಿ.
ಎಲ್ಲರಿಗೆ ಒಂದು ಆನಂದಮಯ ಅನುಭವ ಆಗಲಿ ಅಂತ ನಮ್ಮೆಲ್ಲರ ವತಿಯಿಂದ, ಒಂದು ನಮ್ಮ ಶಾಸಕರ ವತಿಯಿಂದ ಮತ್ತು ಈ ಆಡಳಿತ ವತಿಯಿಂದ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ವಿ.
ಸುಬ್ರಹ್ಮಣ್ಯ ಜಾತ್ರೆಗೆ ಸಂಬಂಧಿಸಿದಂತೆ ಕಳೆದ ವರ್ಷ ಆ, ಒಟ್ಟಾರೆ ಕಳೆದ ವರ್ಷ ಒಟ್ಟಾರೆಯಾಗಿ ಟೂ ನೈಂಟಿ ಒನ್ ಎರಡುನೂರ ತೊಂಬತ್ತೊಂದು ಪೊಲೀಸ್ ಸಿಬ್ಬಂದಿಗಳನ್ನ ಆಯೋಜನೆ ಮಾಡಲಾಗಿತ್ತು. ಆ ಎರಡುನೂರ ತೊಂಬತ್ತೊಂದು ಪೊಲೀಸ್ ಸಿಬ್ಬಂದಿಗಳಲ್ಲಿ ಪ್ರಮುಖವಾಗಿ ನಾವು ಐದು ವಿಭಾಗದಲ್ಲಿ ಪೊಲೀಸ್ ಭದ್ರತೆಯನ್ನು ಒದಗಿಸ್ತೀವಿ. ಮೊದಲನೇದಾಗಿ ಪಾರ್ಕಿಂಗ್ ವ್ಯವಸ್ಥೆಗೆ ಸಂಬಂಧಿಸಿದಂಗೆ, ಆ ನಂತರ ದೇವಸ್ಥಾನದ ರಥಬೀದಿಗೆ ಸಂಬಂಧಿಸಿದಂಗೆ, ಅಂದರೆ ಬ್ರಹ್ಮರಥ ಎಳೆಯುವ ಸಂದರ್ಭದಲ್ಲಿ, ನೆಕ್ಸ್ಟು ದೇವಸ್ಥಾನದ ಒಳಾಂಗಣದಲ್ಲಿ, ನೆಕ್ಸ್ಟ್ ಒಂದು ಸ್ಪೆಷಲ್ ಮಫ್ತಿ ಸ್ಕ್ವಾಡ್ ಅಂತ, ಅಂದರೆ ಕ್ರೈಮ್ ರೇಟ್ನ ಕಡಿಮೆ ಮಾಡೋದಕ್ಕೆ ಯೂನಿಫಾರ್ಮ್ ಬಿಟ್ಟು ಸಿವಿಲ್ ಡ್ರೆಸ್ಸಲ್ಲಿ, ಆ, ಇದ್ರ ಜೊತೆಗೆ ಪಿಕ್ ಪಾಕೆಟಿಂಗ್ ಪಾಯಿಂಟ್ಸ್ ಅಂತ ಮಾಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಎಷ್ಟೊತ್ತು ಹೇಳಿದ್ವಲ್ಲ K S R T C bus stop ಅಂತ. ಈಗ ಮಂಗಳೂರು ಮತ್ತು ಪುತ್ತೂರು ಕಡೆಯಿಂದ ಬರೋ ಬಸ್ಸಸ್ಗಳನ್ನೆಲ್ಲ ಪ್ರತಿ ವರ್ಷದಂತೆ ವಲ್ಲಿಶ ಸಭಾಭವನದ ಪಕ್ಕದಲ್ಲಿ K S R T C stand ಮಾಡ್ತೀವಿ. ಅಲ್ಲಿ ನಮ್ಮದು ಪೊಲೀಸ್ನವರು ಇಬ್ಬರು ಮೆನ್ ಇರ್ತಾರೆ. ಅದ್ರ ಜೊತೆಗೆ ಸಿ ಸಿ ಟಿ ವಿ ಮತ್ತು ಲ್ಯಾಂಪಿಂಗ್ ವ್ಯವಸ್ಥೆ ಎಲ್ಲ ಕಂಪ್ಲೀಟಾಗಿ ಮಾಡ್ತೀವಿ. ಅದ್ರ ಜೊತೆಗೆ ಸುಳ್ಯ ಮತ್ತು ಈ ಭಾಗದಿಂದ ಬರೋರಿಗೆ ಇಂಜಾಡಿಯಲ್ಲಿ ಪ್ರತಿ ವರ್ಷ K S R T C ಸ್ಟ್ಯಾಂಡನ್ನು ಮಾಡ್ತಾ ಇದ್ದೀವಿ. ಆ, ಇದು ಬಿಟ್ಟು ಇದ್ರ ಜೊತೆಗೆ ಎನ್ ಟಿ ಸಬೋಚ N T A S C team ಅಂತ ತರಿಸ್ತೀವಿ ಮಂಗಳೂರು ಮತ್ತು ಮಡಿಕೇರಿಯಿಂದ. ಇದು ಉದ್ದೇಶ ಏನಂತಂದ್ರೆ, ಆ ದೇವಸ್ಥಾನದ ಭದ್ರತೆಗೆ ಸಂಬಂಧಿಸಿದಂಗೆ ಅಡ್ವಾನ್ಸ್ ಏನೋ ಎಕ್ಸ್ಪ್ಲೋಸಿವ್ ಸಬ್ಸ್ಟೆನ್ಸ್ ಆಗಲಿ ಅಥವಾ ಯಾವುದೋ ಬಾಂಬು ಇಂಥವು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಆ ರೀತಿ ಪ್ರಕರಣಗಳು ವರದಿ ಆಗೋ ವರದಿ ಆಗಕ್ಕೆ ಸಾಧ್ಯ ಇಲ್ಲ ಅಂತ ನಮಗೂ ಗೊತ್ತಿದೆ. ಆದರೂ ಮುನ್ನೆಚ್ಚರಿಕೆ ಕ್ರಮವಾಗಿ ಇಲಾಖೆಯಿಂದ ಅದನ್ನೆಲ್ಲ ಚೆಕ್ ಮಾಡಿಸ್ತೀವಿ.
ಸೀಟ್ ಹಾಕ್ತೀವಿ ಸೀಟ್ ಹಾಕ್ತೀವಿ. ಆದ್ರೂ ಕೆಲವು ಜನ ಒಂದು ಲಾಸ್ಟ್ ಟೈಮ್ ಏನೋ ಕೆಲವು ಜನ ಕೊಟ್ಟಿದ್ದಾರೆ ರೂಮ್ಗಳನ್ನ, ಈ ಸಲನೂ ಸಹಿತ.
ಅದು ಸರ್, ಎಲ್ಲ ಲಾಡ್ಜ್ಗಳಿಗೆ ತಾವೊಂದು ಲೆಟರ್ ಮಾಡಿದ್ರೆ ಎಲ್ಲ ಕೊಡ್ತಾರೆ. ವರ್ಷಕ್ಕೊಂದು ಎರಡು ದಿವಸ ನೀವು ಮೊದಲೇ ಲೆಟರ್ ಮಾಡಿ ಸಾಹೇಬ್ರ, ನೀವು ಮಾಡಿದ್ರೆ ಎಲ್ಲ ಮಾಡ್ತಾರೆ.
ಆಮೇಲೆ ಕೃಷಿ ಮೇಳ ಅಂತ ಈಗ ಮತ್ತೆ ಒಂದು ಆ, ಕೆಲವೊಂದು ಶಾಲೆಗಳನ್ನ ಹಾಕ್ತಾ ಇದ್ವಿ. ಮೊನ್ನೆ ನಮ್ಮ ಸಾ ಎಸ್ ಸಿ ಸರ್ ಕೃಷಿ ಮೇಳ ಜೊತೆಗೆ ಆ, ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಏನಾದರೂ ಅವರು ಮಹಿಳೆಯರ ಬಗ್ಗೆ ವಸ್ತು ಸಂಗ್ರಹಗಳಿದ್ದರೆ ಅದನ್ನು ಸಹಿತ ಮಹಿಳೆ ಮಾಡ್ಕೊಂತಿದ್ದಾರೆ. ಆರೋಗ್ಯ ಮೇಳ ಅಂತ ಒಂದು ಮಾಡ್ತಾ ಇದ್ದೀವಿ. ಇನ್ನು ಯಾವ್ದಾದ್ರು ತಮ್ಮಲ್ಲಿ ಇರುವಂತಹ ಒಂದು ಸಲಹೆಗಳನ್ನ ಕೇ- ಕೊಟ್ರೆ ನಾವು ಇನ್ನೂ ಒಂದು ಎರಡು ಮೂರು ಸ್ಟಾಲ್ಗಳನ್ನ ಹಾಕ್ಲಿಕ್ಕೆ.
ಅಲ್ಲ, ಮಾನ್ಯ ಶಾಸಕರೇ, ಕಳೆದ ವರ್ಷ ಬಹಳಷ್ಟು ಕೃಷಿ ಮೇಳಕ್ಕೆ ಒಳ್ಳೆಯ ಟೆಂಟ್ ಎಲ್ಲ ಇದು ಸೀಟ್ ಎಲ್ಲ ಹಾಕಿ ಮಾಡಿಸ್ಕೊಟ್ರು. ಆದ್ರೆ ಒಂದ್ ಸೈಡ್ ಮಾತ್ರ ಫುಲ್ ಆಯ್ತು. ಯಾಕೆ ಫೈಲ್ ಆಯ್ತು ಅಂತ ಹೇಳಿದ್ರೆ ನೋಡಿ, ಮೊದಲಿಂದಲೂ ಈಗ ಪ್ರಸಾದ್ ಪಾಟೀಲ, ನಿತ್ಯಾನಂದ ಮುಂಡೋಡಿ, ಟಿ ಭಟ್ ಎಲ್ಲ ಇರುವಾಗ ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ ಎಲ್ಲಾ ಸಂಘ ಸಂಸ್ಥೆಗಳನ್ನ ಸೇರಿಸಿ ಒಂದು ಸಮಿತಿಯನ್ನ ಮಾಡಿ ದೇವಸ್ಥಾನಕ್ಕೆ ಯಾವುದೇ ಆರ್ಥಿಕ ನಷ್ಟ ಬರದ ರೀತಿಯಲ್ಲಿ ಅದನ್ನು ಸಂಘಟನೆ ಮಾಡ್ತಾ ಇದ್ರು. ಕಳೆದ ಸಾರಿ ಕಂಪ್ಲೇಂಟ್ ದೇವಸ್ಥಾನದಿಂದ ಮಾಡಿದ್ರು, ಅದರಲ್ಲಿ ಸ್ಟಾಲ್ ಭರ್ತಿ ಆಗ್ಲೇ ಇಲ್ಲ, ಫುಲ್ ಖಾಲಿ. ನಾನು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡುದು, ನೀವು ಹೇಳಿದರೆ ಸ್ವಲ್ಪ ಬರ್ತಾರೆ. ಯಾಕಂತ ಹೇಳಿದ್ರೆ ಈಗ ಕೃಷಿ ಇಲಾಖೆ ಅಥವಾ ತೋಟಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆ, ಮೀನುಗಾರಿಕೆ ಇಲಾಖೆ ಇವರಿಗೆಲ್ಲ ಡಿ ಸಿ ಹತ್ರ ತಾವು ಹೇಳಿಸಿ ಒಂದು ಮಾಡಿ, ಮತ್ತೆ ಅದಕ್ಕೆ ಎಲ್ಲ ಸಂಘ ಸಂಸ್ಥೆಯವರನ್ನ ಸದಸ್ಯರನ್ನು, ಈಗ ಗ್ರಾಮ ಪಂಚಾಯತ್ ಅಧ್ಯಕ್ಷರನ್ನು ಬೇಕಿದ್ರೆ ಅದಕ್ಕೆ ಅಧ್ಯಕ್ಷತೆ ಮಾಡಿ, ಯಾಕಂದ್ರೆ ಅವರು ಊರಿನಲ್ಲಿ ಪ್ರಮುಖರಲ್ಲ, ಆ, ಅದನ್ನೊಂದು ಮಾಡಿ ಆ ರೀತಿ ಮಾಡಿ.
ಗೋಡಂಬಿ ಇಷ್ಟು ಎಲ್ಲರಿಗೂ ತರ್ತದೆ ನಾನು.
ಕಳೆದ ವರ್ಷದ ಹಾಗೆ ಮಾತ್ರ ಮಾಡಬೇಡಿ. ಅದು ಬರೀ ಒಂದು ದೇವಸ್ಥಾನಕ್ಕೆ ನಷ್ಟ ಮತ್ತು ಸಾರ್ವಜನಿಕರಿಗೆ ನೋಡದ ರೀತಿಯಲ್ಲಿ ಆಗಿದೆ. ದಯಮಾಡಿ ಅದನ್ನೊಂದು ಮಾಡ್ಬೇಕು ಅಂತ.
ಎ ಸಿ ಮುಖಾಂತರನೇ ಡಿ ಸಿಯಿಂದ ಲೆಟರ್ ಮಾಡಿಸಿ ಎಲ್ಲ ಇಲಾಖೆಗೆ ಎಲ್ಲ ಇಲಾಖೆಗೆ ಲೆಟರ್ ಮಾಡಿಸಿ ಅವರು ಇಲ್ಲಿ ಬಂದು ಸಾಲ ಭರ್ತಿ ಮಾಡುವ.
ಅಲ್ಲ, ನೀವು ಸ್ವಲ್ಪ ನೀವು ಹೇಳಿದ್ರೆ ಆಗ್ತದೆ. ಯಾಕಂದ್ರೆ ಈಗ ಕೆ ಡಿ ಪಿ ಮೀಟಿಂಗ್ ಬರ್ತಾರಲ್ಲ, ಮತ್ತೆ ಕೇಳಲಿಕ್ಕೆ ಆಗ್ತದೆ ನೋಡಿ.
ನಾನು ಹೇಳ್ತೇನೆ, ನಾನು ಹೇಳ್ತೇನೆ, ನಾನು ಕೆ ಡಿ ಮೀಟಿಂಗ್
ಆದ್ರೆ ನೀವು ಒಂದು ಪ್ರೆಷರ್ ಹಾಕ್ಬೇಕು ಅಂತ ಅದಕ್ಕೆ
ಓಕೆ. ಮತ್ತೆ ನೀವು ಕೂಡ ಅದಕ್ಕೆ ಒಂದೊಂದು ಜವಾಬ್ದಾರಿ ಯಾರನ್ನ ತಗೊಳ್ಬೇಕು. ಇಲ್ಲಿ ರೈತರಾಗಿದ್ದವರೇ ತಗೊಂಡ್ರೆ ಒಳ್ಳೇದು, ಅದರ ಬಗ್ಗೆ ಅನುಭವ ಇದ್ದವರು.
ಅದು ಮಾಡಿದವರು ಶುರು ಮಾಡಿದವರೇ ನಾವು ಅದನ್ನು.
ಮತ್ತೆ ಬಂದವರಿಗೆ ಕೂಡ ಟ್ರೈನಿಂಗ್ ಕೊಡ್ಲಿಕ್ಕೆ ಒಳ್ಳೇದಾಗ್ತದೆ. ಯಾಕಂದ್ರೆ ಯಾರೋ
ಸೆಕೆಂಡ್ ಟೈಮ್ ಅವರಿಗೆ ಕರೆಸಿ ಇಲ್ಲಿ ಸ್ವಲ್ಪ ಜೋರ ಡಿ ಎಂ ಡಿ ಇದೆಯಲ್ಲ ಅದನ್ನ ಗುಡ್ ಸರ್. ಆಲ್ರೆಡಿ ಒಮ್ಮೆ ಮಾಡಿದ್ದೀವಿ ಮೈಸೂರಲ್ಲಿ.
ಮಾಡ್ತಾರೆ.
ಕುಮಾರಧಾರ ಸ್ನಾನಘಟ್ಟ ಹೂಳೆತ್ತು ಬಗ್ಗೆ ಈಗಾಗಲೇ ಮಾನ್ಯ ಎಸ್ ಎಸ್ I direction ಪ್ರಕಾರ ಇವತ್ತೆಲ್ಲರೂ ನಮ್ಮ ತಹಶೀಲ್ದಾರ್ಸು ಹಾಗೂ ಅದು ಇಲಾಖೆಯ ಅಧಿಕಾರಿಗಳು ಹೋಗಿ ನೋಡ್ಕೊಂಡು ಬಂದಿದ್ದಾರೆ. ಅದನ್ನು ನಾವು ಆದಷ್ಟು ಬೇಗ ಜಾತ್ರೆ ಒಳಗಡೆ ಹೂಳದ ಕಾರ್ಯಕ್ರಮ ಲ- ಲಕ್ಷ ದೀಪೋತ್ಸವ, ಸಾರಿ, ಅಲ್ಲ, ನಾಳೆಯಿಂದನೇ ಅದು ಪ್ರಾರಂಭ ಆಗುತ್ತೆ.
ಆದಷ್ಟು ಫಾಸ್ಟ್ ಅದನ್ನು ಇಮಿಡಿಯೇಟ್.
ಈಗ ಸ್ಥಳ ತನಿಖೆ ಮಾಡಿದ್ದಾರೆ ಅಂತ ಜಸ್ಟ್ ಕೇಳಿದೀವಿ. ಅದನ್ನ ಕೂಡಲೇ ಬಂದ ಕೂಡಲೇ ಎರಡು ದಿವಸ ಒಳಗಡೆ ಆದೇಶ ತಗೊಂತೀವಿ ಡಿ ಸಿ ಹೇಳ್ತಾರೆ.
ಮೇಡಮ್, ಈಗಾಗಲೇ ನಾವು ಮೂವತ್ತು ಎಕ್ಸ್ಟ್ರಾ ಟಾಯ್ಲೆಟ್, ಮೊಬೈಲ್ ಟಾಯ್ಲೆಟ್ ಅನ್ನು ತಗೊಂಡಿದ್ದೀವಿ. ಇಲ್ಲ, ಅವ್ರು ರಿಪೇರಿ ಮಾಡಿಸ್ತೀವಿ. ಮೊದಲು ಇದ್ದದ್ದು ರಿಪೇರಿ ಮಾಡಿಸಿ ಇನ್ನೂ ಎಕ್ಸ್ಟ್ರಾ ಮೂವತ್ತು ಟಾಯ್ಲೆಟ್ಗಳನ್ನ ನಾವು ಮೊದಲು ಇಪ್ಪತ್ತು, ಹೋದ ಹೋದ ವರ್ಷ ಇಪ್ಪತ್ತಿತ್ತು, ಇವಾಗ ಹತ್ತು ಹೆಚ್ಚಿಗೆ ಮಾಡಿದ್ವಿ ಮೇಡಮ್. ಅದು ಮತ್ತೆ ನಾವು ಅದಕ್ಕೆ ಇನ್ನು ಬೇಕಾದ್ರೆ ನಾವು ಎಲ್ಲೆಲ್ಲಿ ಬರ್ತಿತ್ತ ಅಲ್ಲಿ ನಾವು ಮೊಬೈಲ್ ಟಾಯ್ಲೆಟ್ ಅನ್ನು ವ್ಯವಸ್ಥೆ ಮಾಡ್ತೀವಿ.
ನಮ್ಮ ಹತ್ರ ಒಮ್ಮೆ ಬಂದಿದ್ದೀರಿ ಆಫೀಸಿಗೆ. ಆದ ನಂತರ ಒಂದು ವಾರ ಒಳಗಡೆ ಒಮ್ಮೆ ದಾಳಿ ಮಾಡಿದೀವಿ. ಎಲ್ಲಿ ಎಲ್ಲೂ ಕೋರ್ಟ್ ಪ್ರಕಾರ ಎಲ್ಲಿ ಸಾಧ್ಯ ಆಗ್ತದೆ ಒಮ್ಮೆ ಆಗಿದೆ.
ಅದು ವಾರಕ್ಕೊಮ್ಮೆ ಆಗ್ಬೇಕು, ವಾರಕ್ಕೊಮ್ಮೆ ಆಗಲ್ಲ ಸರ್, ಒಂದು
ಜಾತ್ರೆ ಇದನ್ನು ಮಾಡಿ.
ಅದು ಸರ್ ನಾವು ಗ್ರಾಮ ಸಭೆಯಲ್ಲಿ ಬೊಬ್ಬೆ ಹಾಕಿದ್ದಕ್ಕೆ ಅಧ್ಯಕ್ಷರು ಮಾಡಿಸಿದ್ದು.
ವಾರಕ್ಕೊಮ್ಮೆ ಕಾರ್ಯಕ್ರಮ ಇಟ್ಕೊಳ್ಳಿ.
ಕೇಳಿ, ಇಲ್ಲಿ ಇದ್ದಾರಲ್ಲ ಅಧ್ಯಕ್ಷರು, ಎರಡು ಸರ್ತಿ ಮಾಡಿದರೆ ಸಾಕ?
ಒಂದು ವಾರಕ್ಕೊಮ್ಮೆ ಒಂದು ನಾಲ್ಕು ದಿನಕ್ಕೊಮ್ಮೆ.
ಇನ್ನೊಂದು ಒಂದು ಉದಾಹರಣೆ ಸರ್, ನೀವು ಇಲ್ಲಿ ಬ್ರಹ್ಮರಥದ ಎದುರು ಒಂದು ಅಲ್ಲಿ ಒಂದು ನೀರು ಹೋಗ್ಲಿಕ್ಕೆ ಒಂದು ಒಮ್ಮೆ ಹೋಗುವಾಗ ಒಮ್ಮೆ ನೋಡಿ ಮೇಡಮ್, ನೀವೀಗ ಅದರಲ್ಲೇ ಹೋಗ್ತೀರಲ್ಲ, ಒಂದು ಒಂದು ಸಾರಿ ನೋಡಿ, ಅದು ಭಕ್ತಾದಿಗಳು ಬಂದು ಅಲ್ಲಿ ಯಾವ ರೀತಿ ಇರಬೇಕು ಅಂತ ನೀವು ಒಮ್ಮೆ ಹೋಗುವಾಗ ನೋಡಿ. ನಾನು ಇದನ್ನೆಲ್ಲ ನೋಡಿ, ಇಲ್ಲಿ ಆರೋಗ್ಯಾಧಿಕಾರಿ ಅಂತ ಒಬ್ಬರು ಇದ್ದಾರೆ, ಅವರಿಗೆ ಒಬ್ಬರಿಗೆ ಆಗದಿದ್ರೆ ಎರಡು ಜನ ಸೇರಿಸಿ ಆ ಒಂದು ಸಮಿತಿಯನ್ನು ಮಾಡಿ, ನಮ್ಮ ಗ್ರಾಮ ಪಂಚಾಯತಿನ ಆರೋಗ್ಯ ಸಮಿತಿಯವರು ಇದ್ದಾರಲ್ಲ ಅವರನ್ನು ಸೇರಿಸಿ ಒಂದು ಕ್ರಮ ತೆಗೊಳ್ಳುವಂತ ವ್ಯವಸ್ಥೆ ಮಾಡಿ.
ಸರಿ
ಇದು ಸ್ವಲ್ಪ ಮಾಡಿದ್ರೆ ಅನುಕೂಲ ಆಗ್ತದೆ ಸರ್. ಯಾಕೆ ಹಿಂದೊಮ್ಮೆ ಮಾಡ್ಲಿಲ್ವಾ? ಹಿಂದೊಮ್ಮೆ ಗ್ರಾಮ ಪಂಚಾಯತ್ ಇರುವಾಗ ಮೈಕ ಕಟ್ಟಿ ದಂಡ ಹಾಕಿ ದಿನಕ್ಕೆ ಏಳು ಸಾವಿರ ಎಂಟು ಸಾವಿರ ವಸೂಲಿ ಮಾಡ್ತಾ ಇತ್ತು, ಕಡಿಮೆ ಆಗ್ತಾ ಇತ್ತು. ಈಗ ಯಾಕೆ ಹಾಗಾದ್ರೆ ಅದು ಹಾಗೆ ಆಗ್ತದೆ? ಇದನ್ನೊಂದು ಮಾಡಿ ಸರ್.
ಸರಿ, ಅದು ಮಾಡ್ತೀವಿ.
ನೋಡಿ, ವಾರಕ್ಕೊಮ್ಮೆ ನೀವು ನೀವು ಮತ್ತು ಒಂದು ನಿಮ್ಮ ಟೀಮ್ ಅನ್ನು ಕರ್ಕೊಂಡು ಒಂದು ರೌಂಡ್ ಬರಬೇಕು, ಎಲ್ಲಿ ಏನು ಸಮಸ್ಯೆ ಆಗಿದೆ ಅಂತ. ಜನಗಳು ಹೇಳುವಷ್ಟೊತ್ತಿಗೆ ಕಾಯಬಾರ್ದು. ಒಂದು ರೌಂಡ್ ನೀವು ಒಳಗನೆ ಕೂತ್ರೆ ಆಗ್ಲಿಕ್ಕಿಲ್ಲ, ಕಂಪ್ಯೂಟರ್ ಅಲ್ಲಿ ಎಲ್ಲ ಕಾಣುದಿಲ್ಲ. ನೀವೇ ಹ.
ಈಗ ಭಾರಿ ಜೋರಿದ್ದಾರೆ ಇವರು.
ಅಲ್ಲ, ಇಲ್ಲ ಇಲ್ಲ ಈಗ ಹೇಳಿದ್ರಲ್ಲ, ಅದಕ್ಕೆ ನಾನು ಹೇಳಿದೆ.
ಸುತ್ತಾಡ್ತಾ ಇರ್ತಾರೆ, ಅದು ಸಮಸ್ಯೆ ಇಲ್ಲ, ಅದ್ರ ಬಗ್ಗೆ ಮಾತಾಡ್ಲಿಕ್ಕಿಲ್ಲ.
ಹಾ, ಈಗ ಹೋಗ್ತಾರೆ ಅಂತ ನೀವು ಅವರ ಪರವಾಗಿ ಮಾತಾಡ್ತಿದ್ದೀರಿ, ಅಲ್ಲಿ ಕ್ವಶನ್ ಮಾಡ್ತಿದ್ದೀರಿ.
ಇಲ್ಲ, ಅವ್ರು ಎಲ್ಲಿ ಇಲ್ಲ ಇಲ್ಲ ನಿಜವಾಗಿ ಹೋಗ್ತಾರೆ ಅವರು, ನಿಜವಾಗಿ ಮಾತಾಡ್ಲಿಕ್ಕೆ
ಹಾ, ಹೋದ್ರೆ ನಾನು ಹೋಗ್ಲಿಲ್ಲ ಅಂತ ಹೇಳಿಲ್ಲ, ಹೋಗ್ಬೇಕು, ವಾರ ವಾರ
ಅಲ್ಲ, ನೀವ್ ಹೇಳಿದ್ದು ಸರಿ, ನೀವ್
ಹೋಗ್ತಾರೆ, ಹೋಗ್ತಾರೆ
ಹೋಗ್ಬೇಕು ಅಂತ ಹೇಳಿ.
ಹೇಳಿದ್ದು ಸರಿ.
ದಿನ.
ಈಗ ನೀವ್ ಹೇಳಿದ್ದು ಸರಿ, ನಾವು ಹೊಗಳಿದ್ದು ಯಾಕೆ ಅಂತ ಹೇಳಿದ್ರೆ ನೋಡಿ, ದೇವಸ್ಥಾನದ ಸಿಬ್ಬಂದಿಗಳು ಕುಡಿದು ಬರುವವರನ್ನು ನಿಲ್ಲಿಸಿದ್ರು, ಪಾನ್ ಕಿಂಗು ತರುವವರನ್ನು ನಿಲ್ಲಿಸಿದ್ರು, ದೊಡ್ಡ ದೊಡ್ಡ ಮೀಸೆಯನ್ನು ತೆಗಿಸಿದ್ರು. ಅದಕ್ಕೆ ಅಭಿನಂದನೆ ಹೇಳಿದ್ರು. ಅದಕ್ಕೆ ನಾವು ಒಳ್ಳೇದ ಮಾಡಿದ್ದಾರೆ ಅಂತ ಹೇಳಿದ್ದು. ಇದನ್ನು ಮಾಡಿ ಅಂತ ರಿಕ್ವೆಸ್ಟ್ ಮಾಡುದು ಸರಿ. ಇನ್ನೊಂದು.